ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ಫಸ್ಟ್ ಪ್ರೋಮೋ. ಈ ಪ್ರೋಮೋದ ಬಗ್ಗೆ ನಾನು ಹೇಳೋದಕ್ಕಿಂತ ಮುಂಚೆ ಒಂದು ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ಯಾಕೆ ಈ ವಾರ ಧ್ರುವಂತ್ ಅವರಿಗೆ ಗೇಮ್ ಕೊಟ್ಟಿಲ್ಲ ಅನ್ನೋದು ನನಗೆ ಫಸ್ಟೇ ಡೌಟ್ ಇತ್ತು. ಯಾಕೆಂದ್ರೆ ಧ್ರುವಂತ್ ಜೊತೆ ಯಾರು ಬೇಕಾದರೂ ಜೋಡಿಯಾಗಿರೋರು ಸರಿಯಾ, ಆದರೆ ಧ್ರುವಂತ್ಗೆ ಈ ವೀಕು ಗೇಮೇ ಕೊಟ್ಟಿಲ್ಲ, ಜಸ್ಟೇ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಈ ವೀಕೆಲ್ಲ ಧ್ರುವಂತ್ ಏನೂ ಮಾಡಲಿಲ್ಲ ಆಯ್ತಾ. ಏನೂ ಮಾಡಿದ್ ಬರೀ ಏನೋ ಗೇಮಲ್ಲಿ ಆಯ್ತಾ, ಏನು ಕ್ಯಾಪ್ಟನ್ ಆದಂತಹ ಧನುಷ್ ಗೌಡಗೆ ಹೆಲ್ಪ್ ಮಾಡಿದ್ರು ಬಿಟ್ರೆ ಬೇರೆ ಏನೂ ಕೂಡ ಮಾಡಲಿಲ್ಲ ಧ್ರುವಂತರು. ನನಗೆ ಅವಾಗಲೇ ಡೌಟ್ ಬಂದಿತ್ತು, ಧ್ರುವಂತು ಆಯ್ತಾ ನೀವು ತಿಳಿದುಕೊಂಡ ಹಾಗೆ ಜೆಂಟಲ್ ಮ್ಯಾನ್ ಅಲ್ಲ, ಅವರು ಒಂದೊಂಥರ ಹೆಂಗೆ ಅಂತಂದ್ರೆ ಒಂಥರ ಮಾನಸಿಕವಾಗಿ ಏನೋ ತುಂಬ ನೊಂದಿದಾರೋ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ನನಗಿರುವ ಸೋರ್ಸ್ ಪ್ರಕಾರವಾಗಿ ಧ್ರುವಂತ್ ಅವರು ತುಂಬ ಕೆಟ್ಟದಾಗಿ ಮಾತನಾಡ್ತಾರೆ ಅನ್ನೋದು ಒಂದು ಆಯ್ತಾ ಸುದ್ದಿ ಇದೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಜೊತೆ ಮಾತನಾಡಬೇಕಾದ್ರೆ ತುಂಬ ಆಯ್ತಾ ಕೆಟ್ಟದಾಗಿ ಮಾತನಾಡ್ತಾರೆ, ಅವ್ರ ಬಿಹೇವಿಯರ್ ಕೂಡ ಸರಿ ಇಲ್ಲ ಅನ್ನೋದು ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದನ್ನ ರಜತ್ ಅವರು ಹೇಳಿದಾಗ ರಜತ್ ಜೊತೆಗೇನೆ ಧ್ರುವಂತ್ ಅವರು ಜಗಳಕ್ಕೆ ಹೋಗಿದ್ದು ಇದೆಯಂತೆ. ಹಂಗಾಗೇನೆ ರಜತ್ ಅವರು ನೀನು ಏನು ಅನ್ನೋದನ್ನ ನಾನಿವತ್ತು ಸುದೀಪ್ ಸರ್ ಅವ್ರ ಮುಂದೆ ಹೇಳ್ತೀನಿ ಅಂತ ಇವತ್ತಿನ ಎಪಿಸೋಡಲ್ಲಿ ರಜತ್ ಅವರು ಯಾರು ನಮ್ಮ ಧ್ರುವಂತ್ ಅವ್ರ ಬಗ್ಗೆ ಹೇಳಿದಾರಂತೆ. ನನಗೂ ಡೇ ಒನ್ನಿನಿಂದ ನನಗೆ ಆ ಡೌಟ್ ಇತ್ತು, ನನಗೆ ಯಾಕೆ ಧ್ರುವಂತ್ ಈ ಥರ ಆಡ್ತಾರೆ, ಒಂಥರ ಸೈಕೋ ಥರ ಆಡ್ತಾರೆ, ಇವ್ರು ಏನೋ ಒಂದು ಮೆಂಟಲಿ ಡಿಸ್ಟರ್ಬ್ ಆಗಿದಾರ ಧ್ರುವಂತ್ ಅಂತ ನನಗನ್ಸಿತ್ತು. ಬಟ್ ಈಗ ನೋಡಿದರೆ ರಜತ್ ಹೇಳೋದು ನೋಡಿದರೆ ಹೌದು, ಧ್ರುವಂತು ತುಂಬ ತಪ್ಪು ತಪ್ಪಾಗಿ ಮಾತನಾಡ್ತಾರೆ, ಕಂಟೆಸ್ಟೆಂಟ್ಗಳಿಗೆ ಒಂಥರ ಕೆಟ್ಟದಾಗಿ ಮಾತನಾಡ್ತಾರೆ, ಆಮೇಲೆ ಒಂಥರ ಅವ್ರ ಬಿಹೇವಿಯರ್ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಾದೆ. ಒಂಥರ ಅವ್ರನ್ನ ನೀವು ನೀವು ನೋಡಿ, ನೀವು ಧ್ರುವಂತವರು ಆಯಿತಾ ಹಿಂಗೆ ಹಿಂಗೆ ಅನ್ನೋದು, ಹಿಂಗೆ ಹಿಂಗೆ ಅನ್ನೋದು ಏನೆಲ್ಲ ಮಾಡ್ತಿರ್ತಾರೆ. ನನಗೆ ನಾನೇ ಅಂದ್ಕೊಳ್ತೀನಿ, ಯಾಕೆ ಅಂತಂದರೆ ನಮಗೆ ಎಲ್ಲರ ಮೇಲೂ ಗೌರವ ಇದೆ, ಎಲ್ಲ ಆಯಿತಾ ಜನಾಂಗದವ್ರ ಮೇಲೂ ನಮಗೆ ಗೌರವ ಇದೆ. ಆದರೆ ಧ್ರುವಂತರು ನಡ್ಕೊಳೋದು ನೋಡಿದರೆ ನನಗೆ ಯಾಕೋ ಒಂಥರ ಬೇಜಾರಾಗುತ್ತೆ, ಯಾಕೆ ಅವ್ರು ಆ ಥರ ಮಾಡ್ತಾರೆ ಧ್ರುವಂತರು ಅಂತ ನನಗೆ ಒಂದ್ಸರಿ ಇದು ಯಾಕೆ ಧ್ರುವಂತರು ಈ ಥರ ಆಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಇವತ್ತಿನ ಪ್ರೋಮೋ ನೋಡಿದಾಗ ಕೆಲವೊಂದು ಸುದ್ದಿಗಳು ಹರಿದಾಡ್ತಾ ಇದೆ ತುಂಬಾನೇ. ಅಂದರೆ ಧ್ರುವಂತ್ ಅವರು ಮನೆಯಿಂದ ನಾನು ಹೋಗ್ಲೇಬೇಕು, ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿದ್ರಂತೆ. ಬಿಗ್ ಬಾಸ್ ಅವರೇನೆ ಆಯ್ತು ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ಅನ್ನೋದನ್ನು ಬಿಗ್ ಬಾಸ್ ಹೇಳಿದ್ರಂತೆ. ಆಮೇಲೆ ಧ್ರುವಂತ್ ಅವರು ಯಾರೊಟ್ಟಿಗೆ ಕೂಡ ಮಾತನಾಡ್ತಿರ್ಲಿಲ್ವಂತೆ. ಆಮೇಲೆ ಯಾರಾದರೂ ಮಾತಾಡ್ಸಿದ್ರೆ ತಪ್ಪು ತಪ್ಪಾಗಿ ಮಾತನಾಡೋರಂತೆ, ಒಂಥರ ಟಾಂಗ್ ಕೊಡೋ ರೀತಿ ಮಾತನಾಡೋರಂತೆ. ಆಮೇಲೆ ಒಂಥರ ಎಲ್ಲೋ ಒಂದು ಮೂಲೆಯಲ್ಲಿ ಆಯ್ತಾ ಮೂಡೊಂಥರ ಹೋಗಿ ಕುತ್ಕೊಂಡವ್ರಂತೆ. ರಜತ್ ಅವರು ಕೆಲವೊಂದು ವಿಷಯಗಳನ್ನ ಕೇಳಿದಾಗ ರಜತ್ ಅವ್ರ ಮೇಲೂ ಒಂಥರ ತಪ್ಪು ತಪ್ಪಾಗಿ ಮಾತನಾಡಿದ್ರಂತೆ ಧ್ರುವಂತ್ ಅವರು. ಅದಲ್ದೇ ಆಯ್ತು ಏನು ಕೇಳಿದ್ರು ಉಲ್ಟಾ ಮಾತನಾಡ್ತಾರಂತೆ ಧ್ರುವಂತವರು. ಆಮೇಲೆ ಅವ್ರು ಮಾತನಾಡೋ ವಿಧಾನನೇ ಸರಿ ಇಲ್ಲ ಅಂತೆ. ಅಂದರೆ ಇವೆಲ್ಲ ವಿಷಯಗಳನ್ನ ಕೇಳಿದಾಗ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರಕ್ಕೇನೆ ಅವರಿಗೆ ಆಯ್ತಾ ಆಗ್ತಾ ಇಲ್ಲ. ಮತ್ತೆ ನನ್ನ ಪ್ರಕಾರವಾಗಿ ಧ್ರುವಂತ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರೇನೆ ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೀನಿ. ಏಕೆಂದರೆ ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟುಗಳ ಜೊತೆಗೂ ಕೂಡ ಧ್ರುವಂತರು ಜಗಳ ಆಡಿದ್ದಾರೆ ಅನ್ನೋದು ನಮಗೀಗಿರುವ ಸುದ್ದಿ. ನನಗೆ ಇರುವಂತಹ ಮಾಹಿತಿ ಪ್ರಕಾರವಾಗಿ ಎಲ್ಲ ಕಂಟೆಸ್ಟೆಂಟ್ ಜೊತೆಗೂ ಕೂಡ ಧ್ರುವಂತವರು ಜಗಳ ಆಡಿದ್ದಾರೆ ಅನ್ನೋದು ಒಂದು ಕೇಳಿ ಬರ್ತಿರೋ ವಿಷಯ. ಹಾಗಾಗೇನೆ ಎಲ್ಲ ಕಂಟೆಸ್ಟೆಂಟುಗಳು ಕೂಡ ಧ್ರುವಂತಂದ್ರೆ ಅಯ್ಯಯ್ಯೋ ಆಸಾಮಿ ಸವಾಸನೆ ಬೇಡ, ಇನ್ಕ್ಲೂಡಿಂಗ್ ಗಿಲ್ಲಿ ಕೂಡ ಅಯ್ಯೋ ಧ್ರುವಂತ್ ನೀನು ಹೋಗ್ಬಿಡಪ್ಪ ಮನೆಗೆ, ನೀನು ಇದ್ರೆ ನಮಗೆ ತಲೆನೋವು ಅನ್ನೋ ರೀತಿ ಗಿಲ್ಲಿ ಕೂಡ ತುಂಬ ಸರಿ ಹೇಳಿದಾನೆ ಅನ್ನೋದು ಗೊತ್ತಾಗ್ತದೆ. ಈಗ ಸುದೀಪ್ ಸರ್ ಅವರು ಇದಕ್ಕೆ ಒಂದು ಕ್ಲಿಯರೆನ್ಸ್ ಕೊಡ್ತಾ ಇದಾರಂತೆ. ಅಂದ್ರೆ ಧ್ರುವಂತ್ ನಿನಗೆ ಹೋಗ್ಬೇಕು ಅಂದ್ರೆ ದಯವಿಟ್ಟು ಆಯ್ತಾ ಮನೆಯಿಂದ ಹೋಗ್ತೀಯಾ ಹೋಗು ಅನ್ನೋದನ್ನ ಹೇಳಿದಾರಂತೆ. ನೀನು ಹೋಗೋದಾದ್ರೆ ಹೋಗು ಧ್ರುವಂತ್ ಅಂತ ಹೇಳಿದಾರಂತೆ. ಬಟ್ ಧ್ರುವಂತ್ ಅವರಿಗೆ ತುಂಬಾ ಆಯ್ತಾ ಇದರಿಂದ ಹೇಳಿದಾರಂತೆ, ವಾರ್ ಮಾಡೋ ರೀತಿ ನಮ್ಮ ಸುದೀಪ್ ಸರ್ ಅವರು ಹೇಳಿದಾರಂತೆ. ಅಂದ್ರೆ ಧ್ರುವಂತ್ ಆಯ್ತಾ ಇದು ನನ್ನ ವೇದಿಕೆ, ಏನು ಈ ಸ್ಯಾಟರ್ಡೆ ವೇದಿಕೆ ಇದೆ, ಇದು ನನ್ನ ವೇದಿಕೆ, ಇಲ್ಲಿ ವಾಯ್ಸ್ ರೇಸ್ ಮಾಡೋದೆಲ್ಲ ಇಟ್ಕೋಬಾರ್ದು. ಯಾಕೆಂತಂದ್ರೆ ಆ ಕಡೆಯಿಂದ ರಜತ್ ಅವರು ಸುದೀಪ್ ಸರ್ ಹತ್ರ ಹೇಳ್ತಾರಂತೆ. ಸುದೀಪ್ ಸರ್ ಹತ್ರ ರಜತ್ ಏನಂತ ಹೇಳಿದಾರಂತೆ ಅಂದ್ರೆ, ಸರ್ ಇಲ್ಲಿ ಹೇಗೆ ಸೈಲೆಂಟಾಗಿ ಜೆಂಟಲ್ ಮ್ಯಾನ್ ಥರ ಕೂರುವಂತಹ ಧ್ರುವಂತು ಡೇಸಲ್ಲಿ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಜೊತೆ ಅವ್ರು ಮಾತನಾಡೋದೇ ಸರಿ ಇಲ್ಲ, ತುಂಬ ತಪ್ಪಾಗಿ ಮಾತಾಡ್ತಾರೆ, ಅವ್ರು ನಡ್ಕೊಳೋ ವಿಧಾನನೂ ಕೂಡ ಸರಿ ಇಲ್ಲ ಅಂತೇಳಿ ರಜತ್ ಅವರು ಸುದೀಪ್ ಸರ್ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದಾರಂತೆ. ಅದಕ್ಕೆ ಸುದೀಪ್ ಸರ್ ಅವರು ಧ್ರುವಂತ್ ಅವ್ರಿಗೆ ವಾರ್ನ್ ಮಾಡಿದಾರಂತೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಇರೋದಾದ್ರೆ ಇರಿ ಧ್ರುವಂತ್, ಇಲ್ಲಾಂದ್ರೆ ಹೋಗ್ತಾ ಇರಿ ಅಂತ. ನೋಡಿ, ಇದಕ್ಕೆ ಹೇಳೋದು ಎಲ್ಲರ ಪಾಪದ ಕೂಡ ಒಂದಿನ ತುಂಬುತ್ತೆ ಅನ್ನೋದಕ್ಕೆ. ಇದೇ ಧ್ರುವಂತು ಆಯ್ತಾ ರಕ್ಷಿತನ ಬಗ್ಗೆ ಎಷ್ಟೆಲ್ಲ ಮಾತನಾಡಿದ್ರು. ರಕ್ಷಿತನ ಬಗ್ಗೆ ರಕ್ಷಿತಾ ಫೇಕು, ರಕ್ಷಿತಾ ಡ್ರಾಮಾ ಮಾಡ್ತಿದ್ದಾಳೆ, ರಕ್ಷಿತಾ ಹಾಗೆ ಹೀಗೆ, ರಕ್ಷಿತಾ ತುಳುನಾಡಿನವಳೇ ಅಲ್ಲ, ರಕ್ಷಿತನಿಗೆ ತುಳುನೂ ಬರಲ್ಲ ಹಿಂದಿನೂ ಬರಲ್ಲ, ರಕ್ಷಿತನಿಗೆ ಕನ್ನಡ ಬರುತ್ತೆ, ರಕ್ಷಿತಾ ಹಾಗೆ ಹೀಗೆ ಅಂತೇಳಿ ಆಯ್ತಾ ಎಷ್ಟೆಲ್ಲ ಹೇಳ್ದಂತಹ ಧ್ರುವಂತು ಇವತ್ತು ಒಂದು ಸ್ಯಾಟರ್ಡೆ ಎಪಿಸೋಡ್, ಒಂದು ಬಿಗ್ ರಿಯಾಲಿಟಿ ಶೋ ಎಪಿಸೋಡಲ್ಲಿ ರಜತ್ ಅವರು ಧೈರ್ಯವಾಗಿ ಸುದೀಪ್ ಸರ್ ಅವ್ರ ಮುಂದೆ ಹೇಳ್ತಾರೆ, ಸರ್ ಅವ್ನು ಮಾತನಾಡೋದೇ ಸರಿ ಇಲ್ಲ, ಅವ್ನು ನಡ್ಕಣ ವಿಧಾನ ಕೂಡ ಸರಿ ಇಲ್ಲ ಅಂತ ಒಂದು ಸ್ಟೇಟ್ಮೆಂಟ್ನ ರಜತ್ ಅವ್ರು ಪಾಸ್ ಮಾಡ್ತಾರೆ. ಅಂದರೆ ಅದಕ್ಕೆ ಆಯ್ತಾ ಒಂದು ಏನೋ ಒಂದು ಬಲವಾದ ಕಾರಣ ಇರುತ್ತೆ, ಅದಕ್ಕೆ ಏನೋ ಒಂದು ಪ್ರೂಫ್ ಇರುತ್ತೆ. ಪ್ರೂಫ್ ಇಲ್ದೇನೆ ರಜತ್ ಮಾತನಾಡಲ್ಲ, ಅದು ಬಿಗ್ ಬಾಸ್ ಟೀಮಿಗೂ ಗೊತ್ತು, ಸುದೀಪ್ ಸರ್ ಅವ್ರಿಗೂ ಗೊತ್ತು ಆಯ್ತಾ. ಹಾಗಾಗಿ ಸುದೀಪ್ ಸರ್ ಅವರು ಆಯ್ತಾ ಧ್ರುವಂತ್ ಅವರಿಗೆ ವಾರ್ನ್ ಮಾಡಿದಾರಂತೆ. ಅಂದರೆ ನೀವು ಇರೋದಾದ್ರೆ ಇರಿ, ಹೋಗೋದಾದ್ರೆ ಹೋಗಿ, ಅದು ನನ್ನ ಫಾರ್ ಬಿಸ್ನೆಸ್ಸು, ನೀನು ಕಂಟೆಸ್ಟೆಂಟ್ ಆಗಿರೋದಾದ್ರೆ ಇರು, ಇಲ್ದಿದ್ರೆ ಹೋಗು, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ, ಇದು ನನ್ನ ವೇದಿಕೆ, ನನ್ನ ವೇದಿಕೆಯಲ್ಲಿ ಮಾತನಾಡೋತ್ತಿಗೆ ಆಯಿತಾ ಸ್ವಲ್ಪ ನಿಗಾ ಇರಲಿ ಆಯಿತಾ, ಅಂದರೆ ವಾರ್ನ್ ಮಾಡಿದಾರಂತೆ, ನಿಗಾ ಇರಲಿ ಅನ್ನೋದನ್ನು ವಾರ್ನ್ ಮಾಡಿದಾರಂತೆ. ನನಗನ್ಸೋ ಪ್ರಕಾರವಾಗಿ ಧ್ರುವಂತು ಬಿಗ್ ಬಾಸ್ ಮನೆಯಿಂದ ಹೋದ್ರೇ ಒಳ್ಳೇದು. ಯಾಕೆಂದರೆ ತುಂಬ ಡಿಸ್ಟರ್ಬ್ ಆಗಿದ್ದಾರೆ ಅವರು, ಅವ್ರಿಗೆ ಏನು ಮಾಡ್ತಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿರುವಂಥ ಈ ಕಂಟೆಸ್ಟೆಂಟ್ಗಳು ಯಾರೂ ಕೂಡ ಧ್ರುವಂತ ಹತ್ರ ಮಾತನಾಡೋಕ್ಕೆ ಅವರಿಗೆ ಆಯ್ತಾ ಇಷ್ಟ ಇಲ್ಲ, ಅಯ್ಯೋ ಈ ಅಸ್ಸಾಮಿ ಸವಾಸನೆ ಬೇಡ ಅಂತ. ಯಾಕೆಂದರೆ ರಾಶಿಕಾ ಕೂಡ ಒಂದ್ಸರಿ ಹೇಳಿದ್ಲು, ಅವ್ರು ಯಾವಾಗ ಹೆಂಗಿರ್ತಾರೋ ಗೊತ್ತಿಲ್ಲ, ಯಪ್ಪನ ಸವಾಸನೆ ಬೇಡ ಅಂತ ತುಂಬ ಜನ ಹೇಳಿದ್ದಾರೆ ಇದನ್ನ ಆಯ್ತಾ. ಯಾಕೆ ಅಂತಂದರೆ rakshitha ಹೇಳೋ ಪ್ರಕಾರವಾಗಿ ಧ್ರುವಂತ್ ಒಬ್ಬ ಫೇಕ್ ಮನುಷ್ಯ, ಒಬ್ಬ ನಕಲಿ ಮನುಷ್ಯ ಅನ್ನೋದನ್ನ ಏನು rakshitha mention ಮಾಡ್ತಾರೆ ಅಂದ್ರೆ, ಯಾರನ್ನ ನಂಬಿದ್ರು ಕೂಡ ಧ್ರುವಂತು ನಂಬಲ್ಲ. ಧ್ರುವಂತು ಒಳಗೊಂದು ಹೊರಗೊಂದು, ಮುಂದ್ಗಡೆ ನಮ್ಮ ಹತ್ರ ಚೆನ್ನಾಗಿದ್ದಂಗೆ ಮಾಡ್ತಾರೆ, ಒಳಗಡೆ ನಮಗೆ ಆಯ್ತಾ ಕೆಟ್ಟದಾಗ್ಲಿ ಅಂತ ಯೋಚನೆ ಮಾಡೋ ಅಂತ ಮನುಷ್ಯ, ನಕಲಿ ಮನುಷ್ಯ ಧ್ರುವಂತು. ಹಾಗಾಗಿ ಈ ಮನೆಯಲ್ಲಿ ಧ್ರುವಂತನ ನಾನು ಯಾವುದೇ ಕಾರಣಕ್ಕೂ ನಂಬಲ್ಲ ಅನ್ನೋದನ್ನ rakshitha ಹೇಳಿದ್ದಾರೆ. ನಿಮಗೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ರಜತ್ ಅವರು ಏನೋ ವಿಷಯನ ಧ್ರುವಂತ್ ಬಗ್ಗೆ ಹೇಳ್ತಿದ್ದಾರೆ ಅಂತ. ಇದು ಒಂದು ಸ್ವಲ್ಪ ಸೆನ್ಸಿಟಿವ್ ವಿಷಯ. ಇದನ್ನ ರಜತ್ ಅವರು ಕೂಡ ಅದನ್ನ ಹೇಗೆ ಹೇಳ್ಬೇಕಾಗಿ ಹೇಳಿರ್ತಾರೆ. ನಮ್ಮ ಸುದೀಪ್ ಸರ್ ಅವ್ರಿಗೂ ಗೊತ್ತು, ಅದೇ ರೀತಿ ಬಿಗ್ ಬಾಸ್ ಟೀಮಿಗೂ ಗೊತ್ತು ಧ್ರುವಂತ್ ಯಾರು ಅನ್ನೋದು, ಆಯ್ತಾ? ನಿಮ್ಗೆ ಎಪಿಸೋಡಲ್ಲಿ ಇನ್ನೂ ಇದ್ರ ಬಗ್ಗೆ ಸ್ವಲ್ಪ ಕ್ಲಿಯಾರಿಟಿ ಸಿಗುತ್ತೆ. ಒಟ್ಟಾರೆಯಾಗಿ ನನ್ನ ಪ್ರಕಾರವಾಗಿ ಧ್ರುವಂತ್ ಅವ್ರನ್ನ ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ರೆ ತುಂಬಾ ಒಳ್ಳೇದು ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಅನ್ನೋದನ್ನ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.